ಮುಂದಕ್ಕೆ 3 ವರ್ಷ, 3 ವರ್ಷ ಆದ್ಮೇಲೆ ಮತ್ತೆ ಈ ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ 5 ವರ್ಷ ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ಒಂದು ಶಕ್ತಿ ಭಗವಂತ ಕೊಡ್ತಾನೆ.
ಕಷ್ಟಪಟ್ಟಾದರೂ ತನ್ನ ಆಪ್ತರಿಗೆ ಮಂತ್ರಿ ಸ್ಥಾನ ಕೊಟ್ಟಿದ್ದು ಸಾರ್ಥಕ ಆಯಿತು ಅನ್ನಿಸ್ತಾ Siddaramaiah ಗೆ. ಯಾಕಂದರೆ ಕಷ್ಟದಲ್ಲಿದ್ದಾಗ ಸರಿಯಾದ ಸಮಯಕ್ಕೆ ಸಹಾಯಕ್ಕೆ ಬಂದ್ರ ಆಪ್ತರು. ಈ ಒಂದು ಚರ್ಚೆ ವಿಮರ್ಶೆಗಳು ನಡೀತಾ ಇವೆ. ಈಗ ಹನಿ ಟ್ರ್ಯಾಪ್ನ ಬಾಂಬನ್ನು ಸಿಡಿಸಿದಂಥ ರಾಜಣ್ಣ ಅದಕ್ಕೆ ಸಾಕ್ಷಿಯನ್ನು ಕೊಡೋ ವಿಚಾರದಲ್ಲಿ ಸಾಕ್ಷಿಗಳಿಲ್ಲ ಅಂತ ಹೇಳ್ತಿದ್ದಾರೆ. ಸದನದಲ್ಲಿ ಏನು ಬೇಕೋ ಎಲ್ಲ ಸಾಕ್ಷಿನ ಕೊಡ್ತೀನಿ ಅಂತ ಹೇಳಿದರು. ಇದು ಯಾರಿಗೆ ಏಟ್ ಕೊಡಬೇಕು ಅವ್ರಿಗೆ ಕೊಡ್ತು, ಮತ್ಯಾರಿಗೆ ಎದ್ದು ನಿಲ್ಲಿಸಬೇಕು ಅವರಿಗೆ ನಿಲ್ಲಿಸ್ತು ಅನ್ಸುತ್ತೆ. ಇಲ್ಲಿ ಎದ್ದು ನಿಲ್ಲೋಕೆ ಕಾಯ್ತಾ ಇರೋದು Siddaramaiah ನವರು. ಯಾಕಂದರೆ ಅವರು ಕೂತ್ಕೊಂಡೇ ಬಜೆಟ್ ಮಂಡನೆ ಮಾಡಿದರು. ಕಾಂಗ್ರೆಸ್ನ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಯಾಗಿ ಹೋಗೋದಕ್ಕೆ ಅವರಿಗೆ ಬಹಳ ಕಾರ್ಯಕ್ರಮಗಳಿಗೆ ಆಗ್ತಾ ಇಲ್ಲ. ಮಹಿಳಾ ದಿನಾಚರಣೆ ನಡೆದ್ರೆ ಮಹಿಳಾ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿರಲಿಲ್ಲ Siddaramaiah ನವರು. KPCCಯ ಕಾರ್ಯಕ್ರಮಗಳಲ್ಲೆಲ್ಲ Siddaramaiah ನವರು DK Shivakumar ಜೊತೆ ಜೊತೆಯಾಗಿ ಜೋಡೆತ್ತು ಥರ ಭಾಗವಹಿಸ್ತಾ ಇದ್ರು. ಆದರೆ ಈಗ ಅದಕ್ಕೂ ಹೋಗೋದಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಅವರ ಆರೋಗ್ಯ ಅವರಿಗೆ ಸಹಕರಿಸ್ತಾ ಇಲ್ಲ. ಅವರ ಆರೋಗ್ಯದ ವಿಚಾರದಲ್ಲಿ Siddaramaiah ನವರು ಈಗ ಸೈಲೆಂಟ್ ಆಗಿದ್ದಾರೆ. ಯಾಕಂದರೆ ಯಾವ ಕಾರ್ಯಕ್ರಮಗಳಿಗೂ ನನ್ನ ಕರಿಬೇಡಿ, ಸ್ವಲ್ಪ ಅವಾಯ್ಡ್ ಮಾಡಿ, ಮುಖ್ಯ ಕಾರ್ಯಕ್ರಮ ಇದ್ದರೆ ಮಾತ್ರ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಅವರಿಗೆ ಹೆಚ್ಚು ಸಮಯ ನಡೆಯೋದಕ್ಕೂ ಆಗಲ್ಲ, ಹಾಗೆ ನಿಂತ್ಕೊಂಡಿರೋದಕ್ಕೂ ಆಗ್ತಾ ಇಲ್ಲ. ಹಾಗಾಗಿನೇ ಸದನದಲ್ಲೇನೆ ಅವರ ದನಿಯೇ ಕಡಿಮೆ ಆಗಿತ್ತು. Siddaramaiah ನವರು ಹೇಗೆ ಅಬ್ಬರಿಸ್ತಾ ಇದ್ರು, Siddaramaiah ನವರು ಹೇಗೆ ಎದ್ದು ನಿಂತು ಉಳಿದವ್ರನ್ನೆಲ್ಲರನ್ನೂ ಕೂತ್ಕೊಳ್ಳೋ ಹಾಗೆ ಮಾಡ್ತಾ ಇದ್ರು ಸದನದಲ್ಲಿ, ಆ Siddaramaiah ನವರು ಇರಲಿಲ್ಲ. ಇದು ಎಲ್ಲೋ ಒಂದು ಕಡೆ DK Shivakumarಗೆ ಮುಂದಿನ ಹೆಜ್ಜೆಗಳನ್ನು ಸುಲಭ ಆಗಿಸುತ್ತೆ ಅಂತಾನೆ ಅರ್ಥ ಮಾಡ್ಕೊಂಡಂಥ Siddaramaiah ಆಪ್ತ ಬಳಗ ಎದ್ದು ನಿಂತ್ಕೊಳ್ತು. Siddaramaiah ನವರನ್ನ ಒಂಚೂರು ಹಿಂದಕ್ಕೆ ಎಳೆಯೋಕೆ ಸಾಧ್ಯ ಆದರೂ ಕೂಡ DK Shivakumar ಎಷ್ಟು ವೇಗದಲ್ಲಿ ನುಗ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದ್ದಿದೆ. ಯಾಕೆಂದ್ರೆ ಅಂಥ ಚಾಣಾಕ್ಷ, ರಣತಂತ್ರಗಾರ, ಟ್ರಬಲ್ ಶೂಟರ್ DK Shivakumar. Siddaramaiah ನವರ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರ್ ಆಯಿತು ಅಂತ ಅಂದಾಗ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಸಿದ್ಧ ಇರ್ತಾರೆ DK Shivakumar. ಮತ್ತು ಸಹಜವಾಗಿ ಅವರೇ ಅದನ್ನು ಮಾಡಬೇಕಾಗತ್ತೆ, ಯಾಕೆಂದರೆ ಉಪಮುಖ್ಯಮಂತ್ರಿ ಇದ್ದಾರೆ, ಹಾಗೆ KPCC ಅಧ್ಯಕ್ಷರು ಇದ್ದಾರೆ. ಹಾಗಾಗಿ ಈ ಲಾಭವನ್ನು DK Shivakumar ಬಳಸ್ಕೊಂಡ್ರೆ ಬರೋ ದಿನಗಳಲ್ಲಿ ಒಂಥರ ಅವಿರೋಧವಾಗಿ ಅವರೇ ಮುಖ್ಯಮಂತ್ರಿ ಸ್ಥಾನ ಕೂತ್ರು ಕೂರ್ಬೋದು. ಇದರ ನಡುವೆನೇ ಒಂದು ಹರ್ಡಲ್ ತಂದು, ಒಂದು ಬ್ರೇಕನ್ನು ತಂದು ಅವರ ವೇಗವನ್ನು ಸ್ವಲ್ಪ ಕಡಿಮೆ ಮಾಡೋಣ ಅಂಥೇಳಿ ರಾಜಣ್ಣ ಮಾಡಿದ ಪ್ಲ್ಯಾನ್ ಆಗಿತ್ತಾ ಇದು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅವ್ರು ಈಗ ಸಾಕ್ಷ್ಯ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಈಗಾಗಲೇ ಹೈಕಮಾಂಡ್ DK Shivakumar ಅವರಿಗೆ ಒಂದಷ್ಟು ಎಚ್ಚರಿಕೆಗಳನ್ನು ಕೊಟ್ಟಿದ್ದು ಆಗಿದೆ. ಈ ಹನಿ ಟ್ರ್ಯಾಪ್ನ ನಂತರ ನಿಮ್ಮ ಬಗ್ಗೆ ಹಿಂದೆ ಕೂಡ ಈ ರೀತಿಯ ಏನು ಸದ್ದು ಬಂದಿತ್ತು, DK Shivakumar ಈ honeytrap ಹಿಂದಿದ್ದಾರೆ ಅನ್ನುವಂಥದ್ದು, BJPಯ ದೊಡ್ಡ ದೊಡ್ಡ ನಾಯಕರುಗಳು ಒಂದಷ್ಟು ಜನ ಎಡವಿದ ಸಂದರ್ಭದಲ್ಲಿ ಈಗಲೂ ನಿಮ್ಮ ಹೆಸರೇ ಕೇಳಿ ಬರ್ತಾ ಇದೆ. ಹುಷಾರಾಗಿರಿ, ಇದು ನಿಮಗೆ ಯಾವುದೋ ಒಂದು ಲಾಭ ಮಾಡಿಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಇಡೀ ಪಕ್ಷಕ್ಕೆ ಡ್ಯಾಮೇಜ್ ಮಾಡುತ್ತೆ. ಇದನ್ನು ಕೇಂದ್ರದ ಮಟ್ಟದಲ್ಲಿ BJP ಏನಾದರೂ ಎತ್ಕೊಳ್ತು ಅಂತ ಹೇಳಿದರೆ, ಇದು ಒಂದು ಸಣ್ಣ ಏನು ದಾಖಲೆ ಸಾಕ್ಷಿಯನ್ನೇನಾದರೂ ಪಡ್ಕೊಳ್ತು ಅಂತಂದ್ರೂ ಕೂಡ ಇದು ಕೇಂದ್ರದ ಮಟ್ಟದಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮುಜುಗರ ಉಂಟು ಮಾಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಈ ಮುಜುಗರವನ್ನು ದೇಶಾದ್ಯಂತ ಅನುಭವಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕೆಂದರೆ ನೀವು ಉಪಮುಖ್ಯಮಂತ್ರಿ ಸ್ಥಾನದಲ್ಲಿದ್ದೀರಾ, ಜೊತೆಗೆ KPCC ಅಧ್ಯಕ್ಷ ಸ್ಥಾನದಲ್ಲಿದ್ದೀರಾ, ತುಂಬ ಹುಷಾರಾಗಿರಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟ ಮೇಲೆ, ಜೊತೆಗೆ ರಾಜಣ್ಣನವ್ರನ್ನೂ ಕೂಡ ಕರೆದು ಇಂಥ ವಿಚಾರಗಳಲ್ಲಿ ನೀವು ನೇರವಾಗಿ ಮಾತಾಡಬೇಡಿ, ಅದೇನಿದ್ರೂ ಪಕ್ಷದ ಒಳಗೇನೆ ಸರಿಯಾಗಲಿ, ಆ ಥರದ್ದೇನಾದರೂ ಇದ್ದರೆ ನಾವು ಪಕ್ಷವನ್ನು ಕಟ್ಟಿ ಬೆಳೆಸಬೇಕಾದವರು, ಪಕ್ಷವನ್ನು ಕಟ್ಟಿ ಬೆಳೆಸ್ತಾ ಇರುವಂಥ ಒಬ್ಬ ನಾಯಕನಿಗೆ ಇದನ್ನು ತೊಂದರೆಯನ್ನು ತಂದಿಟ್ಟು ಪಕ್ಷಕ್ಕೂ ಕೂಡ ಹಾನಿ ಮಾಡುವಂಥದ್ದಲ್ಲ ಅನ್ನುವಂಥ ಎಚ್ಚರಿಕೆ ಕೊಟ್ಟ ಮೇಲೆ ರಾಜಣ್ಣ ಕೂಡ ನೇರವಾಗಿ ಸಾಕ್ಷಿಗಳ ಜೊತೆ ದೂರು ಕೊಡೋದಕ್ಕೆ ಹಿಂಜರಿದ್ರ? ಈ ಪ್ರಶ್ನೆಗಳು ಉದ್ಭವಿಸ್ತಾ ಇವೆ. ಇದು ಕುರ್ಚಿಗಾಗಿ ನಡೀತಾ ಇರುವಂಥ ಆಟ, ಪೈಪೋಟಿ, ಇದು ಈ ಏನು ಮ್ಯೂಸಿಕಲ್ ಚೇರ್ ಏನು ನಡೀತಾ ಇದೆ Siddaramaiah ನವರು DK Shivakumar ನಡುವೆ, ಈ ಸಂದರ್ಭದಲ್ಲೇ ಈ ಎಲ್ಲ ಘಟನೆಗಳು ಸಂಭವಿಸ್ತಾ ಇರೋದ್ರಿಂದ Siddaramaiah ನವರು ಕಾರ್ಯಕ್ರಮಗಳಿಗೆ ಹೋಗೋಕ್ಕಾಗ್ದೇನೆ ವೀಲ್ ಚೇರಿಂದ ನಿಧಾನಕ್ಕೆ ಎದ್ದು ನಡೆದಾಡ್ತಾ ಇರೋದ್ರಿಂದ, ಹಾಗೇನೆ ಕೋಲು ಊರ್ಕೊಂಡು ನಡೆದಾಡ್ತಾ ಇರೋದ್ರಿಂದ, ಆರೋಗ್ಯದ ಸುಧಾರಣೆ ಅಷ್ಟಾಗಿ ಆಗದೆ ಇರೋದ್ರಿಂದ ಅದು DK Shivakumar ಪಾಲಿಗೆ ವರವಾಗುವ ಲಕ್ಷಣ. ಜೊತೆಗೆ ಈಗಾಗಲೇ DK Shivakumar ಪಟ್ಟು ಹಿಡಿದಿರುವಂಥದ್ದು ಹೈಕಮಾಂಡಲ್ಲಿ, ಅಕ್ಟೋಬರ್ ನವೆಂಬರ್ ವೇಳೆಗೆ ನನಗೆ ಅಧಿಕಾರ ಹಸ್ತಾಂತರ ಆಗಬೇಕು, ಪವರ್ ಶೇರಿಂಗ್ ಆಗಲಿಲ್ಲ ಅಂತ ಹೇಳಿದರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಅದು ನನ್ನ ಕೈಯಲ್ಲಿಲ್ಲ, ನಾನು ತಾಳ್ಮೆಯಿಂದ ಕಾದಿದ್ದೀನಿ, ನೀವು ಹೇಳಿದ್ದನ್ನು ಕೇಳಿದ್ದೀನಿ, ಈಗ ನೀವು ನಾನು ಹೇಳಿದಾಗೆ ಅಥವಾ ನೀವು ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅನ್ನುವಂಥ ಪಟ್ಟನ್ನೇನು ಹಿಡಿದಿದ್ದಾರೆ, ಅದನ್ನು ಸಡಿಲಿಸೋದಕ್ಕೆ, ಅದನ್ನು ಸ್ವಲ್ಪ ದಿನದ ಮಟ್ಟಿಗೆ ತಡೆಯೋದಕ್ಕೆ, ಇಲ್ಲ ಅಂದರೆ ಒಂದು ಬದಲಾವಣೆಯಂತೂ ಸದ್ಯದಲ್ಲೇ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸಂಪುಟ ಪುನರ್ರಚನೆ ಆಗುವಂಥ ಲಕ್ಷಣ, ಇಲ್ಲಾಂದರೆ ಸಂಪುಟ ಏನು ಒಂದಷ್ಟು ಹೊಸ ಸಚಿವರನ್ನು ಸೇರ್ಪಡೆ ಮಾಡ್ಕೊಳ್ಳೋದಂತೂ ಆಗುತ್ತೆ. ಹಾಗಾಗಿ ಆ ಪುನರ್ರಚನೆ ಇಲ್ಲಾಂದರೆ ಆ ಒಂದು ಹೊಸ ಸಚಿವರ ಸೇರ್ಪಡೆಯಲ್ಲಿ ನಾನು ಸ್ಥಾನವನ್ನು ಕಳ್ಕೋಬಾರ್ದು ಅಂತ ರಾಜಣ್ಣ ಇಲ್ಲಿ ಪಟ್ಟು ಹಾಕ್ತಾ ಇರುವಂಥದ್ದ ಅನ್ನೋದು ಪ್ರಶ್ನೆ. ಯಾಕಂದರೆ ರಾಜಣ್ಣ ತುಂಬ ಅಂತ ಒಂದು ಸಹಕಾರ ಸಚಿವ, ಏನು ದೊಡ್ಡ ಅವರ ಹತ್ರ ಏನು ಮಂತ್ರಿಗಿರಿ ಏನೂ ಇಲ್ಲ, ಅಂತ ಪವರ್ಫುಲ್ ಖಾತೆ ಏನೂ ಇಲ್ಲ, ಇರೋದೇ ಒಂದು ಸಣ್ಣ ಖಾತೆ. ಆ ಖಾತೆಯನ್ನು ಉಳಿಸ್ಕೋಬೇಕು ಅಂದರೆ ಈ ಥರ ಪಟ್ಟು ಹಾಕಬೇಕಾಗುತ್ತಾ? ಅದಕ್ಕೋಸ್ಕರ ಈ ಏನು ಮಾತುಗಳು, ಈ ಥರದ್ದೊಂದು ನಡೆಯನ್ನು ಇಟ್ಟರ ರಾಜಣ್ಣ ಅನ್ನೋ ಪ್ರಶ್ನೆನೂ ಮೂಡ್ತಾ ಇದೆ. ಇನ್ನು ಪವರ್ಫುಲ್ ಸಚಿವ ಏನೂ ಅಲ್ಲ ರಾಜಣ್ಣ, ಪದೇ ಪದೇ ಅಬ್ಬರಿಸ್ತಾರೆ, ಪದೇ ಪದೇ ನಾನು ಇದನ್ನು ಮಾಡ್ತೀನಿ, ಆ ರೀತಿಯ ಏನು ನಿರ್ಧಾರಗಳನ್ನು ತಗೋಬೇಕಾಗತ್ತೆ, Siddaramaiah ನವರ ವಿರುದ್ಧ ಯಾರಾದರೂ ಮಾತಾಡಿದರೆ ಸುಮ್ಮನೆ ಬಿಡಲ್ಲ, ಈ ರೀತಿಯ ಹೇಳಿಕೆಗಳನ್ನು ಕೊಟ್ಕೊಂಡು ತನ್ನ ಸಚಿವ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಈ ಪ್ರಯತ್ನ ನಡೆಸ್ತಾ ಇರುವಂಥದ್ದು. ಹಾಗಾಗಿ Siddaramaiah ನವರು ಎಲ್ಲೋ ಒಂದು ಕಡೆ ಮುಂದಿನ ಏನೋ ಕೃಪಾ ಕಟಾಕ್ಷವನ್ನು ತೋರಿಸ್ತಾರ. ಈಗ Siddaramaiah ನವರು CM ಸ್ಥಾನದಿಂದ ಇಳಿದು ಪವರ್ ಶೇರಿಂಗ್ ಸಂದರ್ಭದಲ್ಲಿ DK Shivakumar ಮುಖ್ಯಮಂತ್ರಿ ಆದರೂ ಕೂಡ ಆಗಲೂ ಕೂಡ ತನ್ನ ಆಪ್ತ ಬಳಗದಲ್ಲಿರೋರಿಗೆ ಸಚಿವ ಸ್ಥಾನವನ್ನು ಕೊಡಿಸೋ ವಿಚಾರದಲ್ಲಿ ರಾಜಣ್ಣಗೊಂದು ಸಚಿವ ಸ್ಥಾನ ಕೊಡಲೇಬೇಕು ಅಂತ ಹೇಳಿ ಮನವಿ ಮಾಡಿ ಅದನ್ನು ಅಂದರೆ ಆ ಒಂದು ಬೇಡಿಕೆಯನ್ನಿಟ್ಟು ಸಚಿವ ಸ್ಥಾನ ಉಳಿಸ್ಬೇಕು ಅಂದರೆ ಇಷ್ಟರ ಮಟ್ಟಿಗೆ Siddaramaiah ಜೊತೆ ನಿಂತ್ಕೋಬೇಕು, DK Shivakumar ಅವರಿಗೆ ವಿರೋಧ ಮಾಡಬೇಕು ಅನ್ನೋ ಪ್ಲ್ಯಾನ್ನಲ್ಲೇ ಈ ಒಂದು ತಯಾರಿ ನಡೀತಾ ಈ ರೀತಿಯ ಒಂದು ಹೇಳಿಕೆಗಳು ಒಂದು ದೊಡ್ಡ ಸಂಚಲನ, ಹೈಡ್ರಾಮಾ ಸೃಷ್ಟಿ ಆಯ್ತಾ? ಈ ಪ್ರಶ್ನೆಗಳು ಮೂಡ್ತಾ ಇವೆ. ಒಂದನ್ನು ಗಮನಿಸಿದ್ರಂತೂ Siddaramaiah ನವರ ಆರೋಗ್ಯವನ್ನು ಗಮನಿಸಿದಾಗ ಅವರಿಗೆ ಅಷ್ಟಾಗಿ ಏನು ಆರೋಗ್ಯ ಸ್ಪಂದಿಸ್ತಾ ಇಲ್ಲ, ಆಕ್ಟಿವ್ ಆಗಿರೋದಕ್ಕೆ, ಸಭೆಗಳಲ್ಲಿ ಭಾಗವಹಿಸೋದಕ್ಕೆ ಆಗ್ತಾ ಇಲ್ಲ. ಇದರಿಂದ DK Shivakumar ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಹಿಡಿತವನ್ನು ತಮ್ಮ ಕೈ ತಗೋತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾದರೆ ನಮಗೆ ಪಕ್ಷದಲ್ಲಿ ಯಾವುದೇ ನೆಲೆ ಇರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡಂತ KN Rajanna ಒಂದು ಹೈಡ್ರಾಮಾ ಸೃಷ್ಟಿ ಮಾಡಿದ್ರ, ಅದಕ್ಕೆ ಬೆಂಬಲ ಕೊಡೋ ಹಾಗೆ ಸತೀಶ್ ಜಾರಕಿಹೊಳಿ ನನಗೂ ಎರಡೆರಡು ಬಾರಿ ಅನುಭವ ಆಗಿದೆ ಅಂತ ಹೇಳೋದು, ಇದೆಲ್ಲ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಸೇರ್ಕೊಂಡು ಆಗಿದೆಯಲ್ಲ ಅಂತ ಯೋಚನೆ ಮಾಡಿ ನೋಡಿದಾಗ ಇಲ್ಲಿ DK Shivakumar ಶಕ್ತಿಯನ್ನು ಕುಗ್ಗಿಸೋದಕ್ಕೆ ಈ ಪ್ರಯತ್ನ ನಡೀತು. Siddaramaiah ಬಣ ಈ ಪ್ರಯತ್ನವನ್ನು ಮಾಡ್ತು. ಅದು Siddaramaiah ನವರ ಆರೋಗ್ಯ ಸರಿ ಇದ್ದಿದ್ದಿದ್ರೆ ಈ ಪ್ರಯತ್ನಗಳಾಗ್ತಾ ಇರಲಿಲ್ಲ. ಅವರ ಆರೋಗ್ಯ ಕೆಟ್ಟಿದ್ರಿಂದಾನೇ ಈ ಒಂದು ಟಾರ್ಗೆಟನ್ನು DK ಅವ್ರ ಮೇಲೆ ಇಡಲಾಯಿತು. ಬರುವ ದಿನಗಳಲ್ಲಿ ಕೂಡ ಯಾವುದೇ ರೀತಿ Siddaramaiah ಆಪ್ತ ಬಳಗಕ್ಕೆ ಅನ್ಯಾಯ ಆಗಬಾರದು, ಆ ದನಿಯನ್ನು ಇಲ್ಲೇ ಎತ್ತಲಾಗ್ತಾ ಇದೆ, ಇದನ್ನು ಹೈಕಮಾಂಡ್ವರೆಗೂ ತಲುಪಿಸಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಯಾರು CM ಆದರೂ ಕೂಡ Siddaramaiah ಆಪ್ತ ಬಳಗವನ್ನು ಟಚ್ ಮಾಡಬಾರ್ದು, ಆ ಶಕ್ತಿಯನ್ನು ಕುಂದಿಸುವಂಥ ಪ್ರಯತ್ನವನ್ನು ಯಾರು ಮಾಡಬಾರ್ದು. ನಾವು ನಮ್ಮ ಏನು ಸ್ಟೇಜಲ್ಲಿ ನಮ್ಮ ಹಂತಗಳಲ್ಲೇನು ಬೆಳೀತಾ ಇದ್ದೀವಿ, ನಮ್ಗೆ ಯಾರು ಕತ್ರಿ ಹಾಕಬಾರ್ದು. ಯಾಕೆಂದರೆ DK Shivakumar ಯಾರನ್ನೂ ಕೇರ್ ಮಾಡಲ್ಲ, don't care personality. ಹಾಗಾಗಿ ಅವರೇನಾದರೂ ನಮ್ಮ ವಿಷಯಕ್ಕೆ ಬಂದರೆ ಅನ್ನೋ ಆತಂಕದಲ್ಲೇ ಈ ರೀತಿಯ ಹೈಡ್ರಾಮಾಗಳನ್ನು ಸೃಷ್ಟಿ ಮಾಡಲಾಯ್ತಾ ಅನ್ನೋದು ಚರ್ಚೆಗಳು ಜೋರಾಗಿ ನಡೀತಾ ಇವೆ.